Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮಾಡಿ ಅಂತ ಹೇಳ್ತಾ, ಸಂಚಿಕೆ ಶುರುವಿನಲ್ಲಿ ತಾಂಡವ ವಾಶ್ರೂಮ್ನಲ್ಲಿ ಕೂತ್ಕೊಂಡು ಹುಚ್ಚನ್ ಥರ ಹಾಡ್ತಾ ಇರುವಾಗ ಶ್ರೇಷ್ಠ ಅಲ್ಲಿ ಬಂದುಬಿಟ್ಟು ಸ್ಟಾಪ್ it Tandav ಅಂತ ಎಷ್ಟು ಹೇಳಿದ್ರು ಇಲ್ಲ, ನಾನು ಮತ್ತೆ ಸೋತೋಗ್ಬಿಟ್ಟೆ, ಆ ಎಮ್ಮೆ ಮುಂದೆ ನಾನು ಸೋತೋಗ್ಬಿಟ್ಟೆ, ಈ ದಿನ ನಾನು ನೋಡಬೇಕು ಅಂತ ಇಷ್ಟು ದಿನ ಬದುಕಿದ್ನಾ, ಈ ದಿನ ನಾನು ನೋಡೋದಕ್ಕಿಂತ ಸಾಯೋದೇ ಮೇಲು, ಅವಳನ್ನು ಸೋಲಿಸ್ಬೇಕು ಅಂತ ಹಠ ತೊಟ್ಟಿರೋ ನನ್ನನ್ನು ಅವಳು ಸೋಲಿಸ್ಬಿಟ್ಲು ಅಂತ ಹೇಳಿಬಿಟ್ಟು ತಾಂಡವ್ ಮತ್ತೆ ನನ್ನ ಕೈನ ಡೋರ್ ಡೋರ್ಗೆ ಹೊಡ್ಕೊಳ್ತಾ ಇರ್ತಾನೆ. ಆಗ Tandav please stop it Tandav, I said stop it ಅಂತ ಶ್ರೇಷ್ಠ ಜೋರಾಗಿ ಕಿರ್ಚ್ದಾಗ, ನಾನು ಸ್ಟಾಪ್ ಮಾಡಲ್ಲ ಶ್ರೇಷ್ಠ, ನನಗೆ ಈ ಅವಮಾನ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಅವಳು ಕಣ್ಮುಂದೆ ಬಂದು ಬಂದು ನಾನು ಕೊಟ್ಟಿರೋ ಭಿಕ್ಷೆಯಿಂದ ಬದುಕ್ತಿದ್ದೀರಾ ನೀವು ಅಂತ ಹೇಳ್ತಾನೆ ಇದ್ದಾಳೆ, ಅದನ್ನು ಕೇಳಿಸ್ಕೊಂಡು ನನ್ನ ಕೈಯಲ್ಲಿ ಇರೋದಕ್ಕಾಗ್ತಾ ಇಲ್ಲ ಅಂತ ತಾಂಡವ್ ಹೇಳಿದಾಗ, ಭಾಗ್ಯ ಬಂದು ಯಾವಾಗ ಹೇಳಿದ್ಲು ಅದೆಲ್ಲ ನಿನ್ನ ಭ್ರಮೆ ಅಷ್ಟೇ ಅಂತ ಶ್ರೇಷ್ಠ ಹೇಳ್ತಾಳೆ. ಅವಳು ಹೇಳಿಲ್ಲ ಅಂದ್ರೂ ಅವಳ ಮುಖದಲ್ಲಿರೋ ನಗುನೇ ಹೇಳ್ತಾ ಇದೆ, ನನ್ನ ಮುಂದೆ ಅಹಂಕಾರದಲ್ಲಿ ಸ್ಮೈಲ್ ಮಾಡ್ತಾ ಇದ್ದಾಳೆ, ಅವಳ ಮುಖದಲ್ಲಿ ಸ್ಮೈಲೇ ಇರಬಾರ್ದು, ಬರೀ ನೋವೇ ಇರಬೇಕು ಅಂತ ನಾನು ಪ್ರಯತ್ನ ಪಡ್ತಿದ್ದೆ, ಅವಳು ಇವತ್ತು ನನ್ನನ್ನೇ ಸೋಲಿಸಿ ಗೆದ್ದು ಬೀಗ್ತಾ ಇದ್ದಾಳೆ, ಇದನ್ನು ನನ್ನ ಕೈಯಲ್ಲಿ ಜೀರ್ಣ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಶ್ರೇಷ್ಠ ಅಂತ ಹೇಳ್ಬಿಟ್ಟು ತಾಂಡವ್ ಮತ್ತೆ ಹುಚ್ಚಿನ ಥರ ಆಡೋಕ್ಕೆ ಶುರು ಮಾಡ್ತಾನೆ. ತಾಂಡವ್ ಪ್ಲೀಸ್, ಇದಿನ್ನೂ ಶುರು ಅಷ್ಟೇ, ನೀನು ಆ ಥರ ಎಲ್ಲ ಯೋಚನೆ ಮಾಡ್ಕೋಬೇಡ, ನಿನ್ನ ಎಬಿಲಿಟಿನೇ ಈ ಕೆಲಸ ನಿನಗೆ ಸಿಕ್ಕಿರೋದು, ಭಾಗ್ಯ ಹೇಳಿದ್ರಿಂದ ಅಲ್ಲ ಅಂತ ಶ್ರೇಷ್ಠ ಹೇಳಿದಾಗ, ನಾನು ನಿನಗೆ ಆಗಲೇ ಹೇಳಿಲ್ವಾ ಆವಾಗ ಏನು ನಡೀತು ಅಂತ, ಬಾಸ್ ಹತ್ರ ಅವಳು ಹೋಗಿ ತಾಂಡವ್ಗೆ ಮತ್ತೆ ಕೆಲಸ ಕೊಡಿಸಿ ಅಂತ ಹೇಳಿದ್ದಕ್ಕೋಸ್ಕರ ಬಾಸ್ ಒಪ್ಕೊಂಡು ನನಗೆ ಇಲ್ಲಿ ಕೆಲಸ ಕೊಟ್ಟಿರೋದು, ಅಂದರೆ ಈ ಲೆಕ್ಕದಲ್ಲಿ ಅವಳು ಹಾಕಿರೋ ಭಿಕ್ಷೆಯಿಂದ ತಾನೇ ನಾವಿಬ್ಬರು ಬದುಕ್ತಾ ಇರೋದು, ಇದನ್ನು ಅನುಭವಿಸ್ಕೊಂಡು ನಾವಿಬ್ಬರು ಇನ್ನೂ ಬದುಕಿರ್ಬೇಕಾ, ಅವಳನ್ನು ನೂರು ಸಲ ಸೋಲಿಸ್ಬೇಕು ಅಂತ ಎಷ್ಟು ಪ್ರಯತ್ನ ಪಟ್ರು ಕೊನೆಗೆ ನಾವು ಸೋತು ಸುಣ್ಣ ಆಗ್ತಾ ಇದ್ದೀವಿ, ಇಲ್ಲ ನನಗೆ ಇದನ್ನು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಇನ್ನು ಮುಂದೆ ಅವಳಿರಬೇಕು ಇಲ್ಲ ನಾನಿರಬೇಕು, ಅವಳಿಗೆ ನಾನು ಯಾವ ಥರ ಹೊಡೆತ ಕೊಡ್ತೀನಿ ಅಂದರೆ ಇನ್ನು ಅವಳು ತಲೆ ಎತ್ಕೊಂಡು ಯಾರ ಮುಂದೆನೂ ಓಡಾಡಬಾರ್ದು, ಒಂದು ಸರಿ ಸೋತು ಕೆಳಗೆ ಬಿದ್ದವಳು ಎದ್ದು ಮತ್ತೆ ಎದ್ದು ನಿಲ್ಲೇಬಾರ್ದು, ಆ ರೀತಿ ಅವಳಿಗೆ ನಾನು ಪೆಟ್ಟು ಕೊಡಬೇಕು, ಇಲ್ಲ ಅಂದರೆ ನಾನು ಬದುಕಿದ್ದು ಸತ್ತಂಗೆ ಅಂತ ತಾಂಡವ್ ತುಂಬ ಅಗ್ರೆಸಿವ್ ಆಗಿ ಹೇಳೋಕ್ಕೆ ಶುರು ಮಾಡ್ತಾ ಮಾಡಿದಾಗ ಅದನ್ನು ನೋಡಿಕೊಂಡು ಶ್ರೇಷ್ಠಂಗೆ ತುಂಬ ಭಯ ಆಗುತ್ತೆ. ಇನ್ನೊಂದು ಕಡೆ ಸುನಂದ, ಭಾಗ್ಯ ನೀನು ಹೋಗ್ಬಿಟ್ಟು ಏನು ಬೇಕು ಏನು ಬೇಡ ಅಂತ ಪೂಜನ್ಗೆ ಸ್ವಲ್ಪ ನೋಡಿಬಿಟ್ಟು ರೆಡಿ ಮಾಡಮ್ಮ, ನಾನು ಹೋಗಿ ಗಂಡನ ಕಡೆಯವರು ಕೇಸರಿ ಭಾತು ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿದಾಗ, ಅಮ್ಮ ಇವತ್ತು ನೀನೇನು ಮಾಡೋಕೆ ಮಾಡಬೇಕಾಗಿಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಅಲ್ಲಿದ್ದವ್ರಿಗೆಲ್ಲ ಶಾಕ್ ಆಗುತ್ತೆ. ಆಗ ಸುನಂದ ಭಾಗ್ಯ ಏನು ಹೇಳ್ತಾ ಇದೀಯಾ ಅಂತ ಕೇಳಿದಾಗ, ನಿಜನೇ ಹೇಳ್ತಿದ್ದೀನಮ್ಮ, ಇವತ್ತು ಎಲ್ಲ ಕೆಲಸನೂ ಪೂಜನೆ ಮಾಡಬೇಕು ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಕುಸುಮ ಪ ತಟ್ಟಂತ ಸೋಫಾದಿಂದ ಎದ್ದು ಎದ್ದು ನಿಂತ್ಕೊಂಡು, ಪೂಜಾ ಏ ಭಾಗ್ಯ ಏನು ಹೇಳ್ತಿದ್ಯಾ ಅಮ್ಮ, ಪೂಜೆಗೆ ಅಡುಗೆ ಕೆಲಸ ಬರಲ್ಲ, ಅವಳು ಅವಳು ಹೇಗೆ ಮಾಡ್ತಾಳೆ ಅಂತ ಹೇಳಿದಾಗ, ಪರವಾಗಿಲ್ಲ ಅತ್ತೆ, ಅವಳಿಗೆ ಎಷ್ಟು ಗೊತ್ತೋ ಅಷ್ಟೇ ಮಾಡಲಿ, ಒಟ್ಟಿನಲ್ಲಿ ಪೂಜೆನೇ ಮಾಡಬೇಕು ಅಂತ ಭಾಗ್ಯ ಹೇಳ್ತಾಳೆ. ಭಾಗ್ಯ ಆವಾಗಿಂದ ನೋಡ್ತಾ ಇದ್ದೀನಿ ತುಂಬ ಅತ್ತಿಯಾಗಿ ಆಡ್ತಾ ಇದೆಯಾ, ಏನಾಯಿತು ನಿನಗೆ? ಪೂಜೆಗೆ ಅಡುಗೆ ಕೆಲಸ ಬರಲ್ಲ ಅಂತ ಗೊತ್ತಿದ್ರೂ ಯಾಕೆ ಈ ರೀತಿ ಹೇಳ್ತಿದ್ಯಾ, ಅದೆಲ್ಲ ಬೇಕಾಗಿಲ್ಲ ನಾನೇ ಮಾಡ್ತೀನಿ ಅಂತ ಒಂದು ಹೆಜ್ಜೆ ಸುನಂದ ಮುಂದಿಟ್ಟಾಗ, ಅಮ್ಮ ನಾನು ಹೇಳ್ದೆ ತಾನೇ ಇವತ್ತು ಗಂಡಿನ ಕಡೆಯವರು ಏ ಏನು ಬೇಕು ಏನು ಬೇಡ ಎಲ್ಲನೂ ಪೂಜಾನೇ ನೋಡ್ಕೋಬೇಕು. ಪೂಜಾ, ನಿನಗೆ ನಿನ್ನ ಅಕ್ಕನ ಮೇಲೆ ಗೌರವ ಇದ್ದರೆ ನೀನೇ ಹೋಗಿ ಕಿಚನಲ್ಲಿ ಕೇಸರಿ ಬಾತು ಉಪ್ಪಿಟ್ಟು ಮಾಡು ಅಂತ ಹೇಳಿದಾಗ ಸರಿ ಅಕ್ಕ ಅಂತ ಪೂಜಾ ಹೇಳಿಬಿಟ್ಟು ಅಡುಗೆ ಮನೆಗೆ ಹೋಗ್ತಾಳೆ. ಕೇಸರಿ ಬಾತು ಉಪ್ಪಿಟ್ಟು ಶುರು ಮಾಡ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಸುಂದ್ರಿ ಬರ್ತಾಳೆ. ಈ ಕಡೆ ಪೂಜಾ ಉಪ್ಪಿಟ್ಟನ್ನು ಕಷ್ಟಪಟ್ಟು ತಿರುಗಿಸ್ತಾ ಇರ್ತಾಳೆ. ಆಹಾ ಪೂಜಾದೇವಿ ರೆಡಿನಾ ಅಂತ ಹೇಳಿಬಿಟ್ಟು ಕೇಸರಿ ಬಾತ್ನ ನೋಡಿದಾಗ ಕೇಸರಿ ಬಾತ್ ಆಲ್ರೆಡಿ ರೆಡಿ ಆಗಿರುತ್ತೆ. ಈ ಕಡೆ ಉಪ್ಪಿಟ್ಟನ್ನು ಕಾಂಕ್ರೀಟ್ ಥರ ಕಲಿಸ್ತಾ ಇರ್ತಾಳೆ. ಅದನ್ನು ನೋಡಿಕೊಂಡು ಪೂಜಾದೇವಿ, ನೀನೇನಾದರೂ ಹೊಸ ಬಿಲ್ಡಿಂಗ್ಗೆ ಕನ್ಸ್ಟ್ರಕ್ಷನ್ ಆರ್ಡರ್ ತೊಗೊಂಡಿದ್ಯಾ ಹೇಗೆ ಅಂತ ಸುಂದ್ರಿ ಕೇಳಿದಾಗ, ಯಾಕೆ ಸುಂದ್ರಿ ಏ ಯಾಕೆ ಈ ರೀತಿ ಕೇಳ್ತಿದ್ಯಾ ಅಂತ ಪೂಜಾ ಕೇಳ್ತಾಳೆ. ಇನ್ನೇನು ಬಿಸಿ ಬಿಸಿ ಎರಡು ಬದಿಲಿ ಕಾಂಕ್ರೀಟ್ನ ಕಲಿಸ್ತಾ ಇದೆಯಲ್ಲ, ಅದಕ್ಕೇನೆ ಎಲ್ಲ ಪೂಜಾದೇವಿ ಈ ಥರ ಮಾಡಿಟ್ಟಿದ್ಯಲ್ಲ, ಇದನ್ನು ಯಾರಾದರೂ ತಿನ್ನೋಕ್ಕಾಗುತ್ತಾ ಅಂತ ಸುಂದ್ರಿ ಕೇಳ್ತಿರುವಾಗ, ನನಗೆ ಎಷ್ಟು ಗೊತ್ತೋ ಅಷ್ಟೇ ಮಾಡಿದ್ದೀನಿ ಸುಂದ್ರಿ, ಇದಕ್ಕಿಂತ ಜಾಸ್ತಿ ನಂಗೆ ಬರಲ್ಲ, ಏನೋ ಕಷ್ಟಪಟ್ಟು ಮಾಡಿದ್ದೀನಿ ಅಂತ ಪೂಜಾ ಹೇಳ್ತಿರುವಾಗ ಪೂಜಾ ರೆಡಿನಾ ಅಂತ ಭಾಗ್ಯ ಬರ್ತಾಳೆ. ಆಹಾ ರೆಡಿ ಅಕ್ಕ ಅಂತ ಹೇಳಿ ಹೇಳ್ತಾಳೆ. ಆಗ ಸುಂದ್ರಿ ಹೇ ಅದನ್ನು ಕೇಳಿಸ್ಕೊಂಡು ಏನು ಹೇಳ್ತಿದ್ಯಾ ಸುಂದ್ರಕ್ಕ ಅಂತ ಭಾಗ್ಯ ಕೇಳಿದಾಗ, ಇನ್ನೇನು ಭಾಗ್ಯ ಅಡುಗೆ ಬರ್ದಿದ್ದವಳಿಗೆ ನೀನು ಹೋಗಿ ಅಡುಗೆ ಕೆಲಸ ಕೊಟ್ಟಿದ್ಯಾ, ಇಲ್ಲಿ ನೋಡು ಯಾವ ರೀತಿ ಮಾಡಿಟ್ಟಿದ್ದಾಳೆ, ಇದನ್ನು ಗಂಡಿನ ಕಡೆಯವ್ರಿಗೆ ಕೊಡೋಕ್ಕಾಗತ್ತಾ ಅಂತ ಸುಂದ್ರಿ ಕೇಳಿದಾಗ, ಪರವಾಗಿಲ್ಲ ಇದನ್ನೇ ಕೊಡಬೇಕು, ಇದನ್ನೇ ತಿನ್ನಬೇಕು ಅಂತ ಭಾಗ್ಯ ಹೇಳ್ತಿರುವಾಗ ಸರಿ ಸರಿ ಅಂತ ಹೇಳ್ಬಿಟ್ಟು ಕುಸುಮ ಫೋನಲ್ಲಿ ಮಾತಾಡ್ತಾ ಕಿಚನ್ಗೆ ಬರ್ತಾಳೆ. ಭಾಗ್ಯ, ನೀನು ಇನ್ನೂ ಮಾತಾಡ್ತಾ ನಿಂತಿದ್ಯಾ, ಆ ಗಂಡಿನ ಕಡೆಯವರು ಅಲ್ಲಿಂದ ಹೊರಟಿದ್ದಾರಂತೆ, ನೀನೇನು ಇನ್ನು ಸ್ವ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬ ಇಲ್ಲಿಗೆ ಬಂದು ರೀಚ್ ಆಗ್ತಾರೆ, ನೀನು ಹೋಗಿ ಪೂಜನ್ ರೆಡಿ ಮಾಡು ಅಂತ ಹೇಳಿದಾಗ ಸರಿ ಆಯಿತು ಪೂಜಾ ನಾನು ಬಾ ಅಂತ ಹೇಳಿ ಪೂಜಾನ ಕರ್ಕೊಂಡು ಹೋಗ್ತಾಳೆ. ಏನೇ ಭಾಗ್ಯ, ಆವಾಗಿಂದ ನೋಡ್ತಾನೆ ಇದ್ದೀನಿ, ಪೂಜಂಗೆ ಏನು ಬರಲ್ಲ ಅಂದ್ರೂ ಅವಳ ಹತ್ರ ಹೇಳ್ತಾ ಇದೆಯಾ, ಅಲ್ಲಿ ನೋಡಿದ್ರೆ ಅವಳು ಮಾಡಿರೋ ಕೇಸರಿ ಬಾತು ಉಪ್ಪಿಟ್ಟು ಮನುಷ್ಯರು ತಿನ್ನೋ ಥರ ಇದೆಯಾ, ಇನ್ನು ಇರು ನಾನೇ ಏನಾದರೂ ಮಾಡ್ತೀನಿ ಅಂತ ಹೇಳಿದಾಗ, ಅಮ್ಮ ಬೇಕಾಗಿಲ್ಲ, ಪೂಜಾ ಏನು ಮಾಡಿದ್ರು ಅದನ್ನೇ ಇವತ್ತು ಅವ್ರು ತಿನ್ನಬೇಕು, ಬಾ ನಾನು ನಿನ್ನನ್ನು ರೆಡಿ ಮಾಡ್ತೀನಿ ಅಂತ ಹೇಳಿ ಪೂಜನ್ ಕರ್ಕೊಂಡು ಹೋಗಿ ಭಾಗ್ಯ ಚೆನ್ನಾಗಿ ರೆಡಿ ಮಾಡ್ತಾಳೆ. ನಂತರ ಮನಸಾರೆ ನೀನು ಈ ಸಂಬಂಧನ ಒಪ್ಕೊಂಡಿದ್ಯಾ ಅಂತ ಭಾಗ್ಯ ಕೇಳಿದಾಗ, ಹೌದಕ್ಕ ಯಾಕೆ ಈ ರೀತಿ ಕೇಳ್ತಿದ್ಯಾ ಅಂತ ಪೂಜಾ ಕೇಳಿದಾಗ, ಅದು ನಾನು ನಿನ್ನ ಹತ್ರ ಸ್ವಲ್ಪ ಪ್ರಶ್ನೆ ಕೇಳಬೇಕು ಅಂತ ಭಾಗ್ಯ ಹೇಳಿದಾಗ ಅಂತ ಹೇಳ್ತಾಳೆ. ಅದೇ ಟೈಮಲ್ಲಿ ಸುನಂದ ಪೂಜಾ ಪೂಜಾ ಅಂತ ಕರೆದಾಗ ಬಂದೆ ಅಮ್ಮ ಅಂತ ಹೇಳಿಬಿಟ್ಟು ಪೂಜಾ ಸೀದಾ ಹೊರಗಡೆ ಬರ್ತಾಳೆ. ಆಗ ಭಾಗ್ಯಂಗೆ ಬೇಜಾರಾಗುತ್ತೆ. ನಂತರ ಈ ಕಡೆ ಪೂಜನ್ ಕರ್ ನೋಡಿಕೊಂಡು ಎಲ್ಲರೂ ತುಂಬಾ ಖುಷಿಯಾಗಿರ್ತಾರೆ. ಗುಂಡಣ್ಣ ಪೂಜಾ ಚಿಕ್ಕಿ ತುಂಬ ಸೂಪರಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಾಳೆ. ತನ್ವಿನೂ ಪೂಜಾ ಚಿಕ್ಕಿ ನಿನ್ನ ಈ ಡ್ರೆಸ್ಸಲ್ಲಿ ಹುಡುಗ ನಿನ್ನನ್ನು ನೋಡಿದ್ರೆ ಫ್ಲ್ಯಾಟ್ ಆಗಿಬಿಡ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ ಕುಸುಮ ಅವರು ಬೈತಾರೆ. ಭಾಗ್ಯ ಬಂದುಬಿಟ್ಟು ಪೂಜಾ ನನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಹೊರಗಡೆ ಬಾ ಅಂತ ಹೇಳಿದಾಗ, ಏನೂ ಬೇಕಾಗಿಲ್ಲ, ಈಗಷ್ಟೇ ಗಂಡಿನ ಕಡೆಯವರು ಹೊರಟಿದ್ದಾರೆ ಅಂತೆ, ಫೋನ್ ಮಾಡಿದ್ದಾರೆ, ಇನ್ನೇನು ಅವರು ಬರ್ಬೋದು ಇಷ್ಟೊತ್ತಲ್ಲಿ, ಭಾಗ್ಯನಿಂದ ನಿಂದ ಏನೇ ಮಾ ಏನೇ ಮಾತು ಅದೆಲ್ಲ ಏನೂ ಬೇಕಾಗಿಲ್ಲ ಪೂಜಾ, ನೀನು ಇಲ್ಲೇ ಇರು ಅಂತ ಹೇಳಿದಾಗ, ಅಮ್ಮ ನಂಗೆ ಚೆನ್ನಾಗಿ ಗೊತ್ತು ಯಾವ ಟೈಮಲ್ಲಿ ಏನು ಮಾಡಬೇಕು ಅಂತ, ಪೂಜನ ಹತ್ರ ನಾನು ಇವಾಗ ಮಾತಾಡಲೇಬೇಕು, ಪೂಜಾ ಬಾ ಅಂತ ಹೇಳಿದಾಗ ಭಾಗ್ಯ, ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಏನೇ ನೀನು ಬೆಳಗ್ಗೆಯಿಂದ ಒಂಥರ ವಿಚಿತ್ರವಾಗಿ ಆಡ್ತಾ ಇದೆಯಲ್ಲ, ಏನೂ ಬೇಕಾಗಿಲ್ಲ ಅಂತ ಹೇಳ್ದೆ ತಾನೆ ಅಂತ ಹೇಳಿದಾಗ ಪೂಜಾ ನೀನು ಬಾ ಅಂತ ಪೂಜನ್ ಕೈ ಹಿಡ್ಕೊಂಡು ಮನೆಯಿಂದ ಹೊರಗಡೆ ಕರ್ಕೊಂಬರ್ತಾಳೆ.
ನಂತರ ಅಕ್ಕ ಏನು ವಿಷಯ, ಯಾಕೆ ಈ ರೀತಿ ಆಡ್ತಿದ್ಯಾ ಅಂತ ಹೇಳಿದಾಗ, ಅವತ್ತು ನಾನು ಲಡ್ಡುನ ನೋಡೋಕ್ಕೆ ಬಂದಾಗಲೂ ಲಡ್ಡು ಹತ್ರ ನಾನು ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ದೆ, ಈಗಲೂ ನಾನು ನಿನ್ನ ಹತ್ರ ಅದನ್ನೇ ಕೇಳಿ ಮಾತಾಡ್ತಾ ಇದ್ದೀನಿ. ಯಾಕಂದರೆ ಮುಂದೆ ನನಗೆ ಪ್ರಶ್ನೆ ಕೇಳೋಕ್ಕೆ ಸಮಯ ಇರುತ್ತೋ ಇಲ್ವೋ, ಮದುವೆಗಿಂತ ಮುಂಚೆನೇ ನನ್ನಲ್ಲಿರೋ ಸ್ವಲ್ಪ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂತ ಹೇಳಿದಾಗ, ಅಕ್ಕ ನಾನೇನು ಇವಾಗ ಮದುವೆ ಆಗ್ತಾ ಇಲ್ವಲ್ಲ, ಹುಡ್ಗನ ಕಡೆಯವರು ನೋಡೋಕೆ ಬರ್ತಿದ್ದಾರೆ ಅಷ್ಟೇ ಅಂತ ಹೇಳಿದಾಗ ಪೂಜಾ ಅವರು ಬಂದು ಈಗ ಒಪ್ಕೊಂಡು ನಿನ್ನನ್ನು ಮದುವೆ ಆಗ್ತೀನಿ, ಮದುವೆ ಡೇಟ್ ಅನ್ ಫಿಕ್ಸ್ ಆದರೆ ನನ್ನ ಖುಷಿನೇ, ಆದರೆ ನಾನು ಕೇಳಬೇಕಾಗಿರೋ ಪ್ರಶ್ನೆಗಳು ನನ್ನ ಮನಸ್ಸಲ್ಲೇ ಉಳ್ಕೊಂಡು ಬಿಡುತ್ತೆ, ಅದಕ್ಕೆ ನಾನು ನಿನ್ನ ಹತ್ರ ಈಗಲೇ ಕ್ಲಾರಿಫೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಭಾಗ್ಯ ಹೇಳಿದಾಗ, ಸರಿ ಆಯ್ತಕ್ಕ ಅದೇನು ಅಂತ ಹೇಳು ಅಂತ ಪೂಜಾ ಹೇಳ್ತಾಳೆ. ಪೂಜಾ ನಿಂಗೆ ಈ ಹುಡುಗ ಯಾಕೆ ಇಷ್ಟ ಆದ ಅಂತ ಕೇಳಿದಾಗ, ಇದೇನು ಪ್ರಶ್ನೆ ಅಂತ ಕೇಳ್ತಿದ್ಯಾ ಅಕ್ಕ, ಹುಡುಗ ನನ್ನ ಹತ್ರ ಸ್ವಂತ ಮನೆ ಇದೆ, ಒಳ್ಳೆ ಕೆಲಸಕ್ಕಿದ್ದಾನೆ, ಕೆಲಸದಲ್ಲಿದ್ದಾನೆ, ಕೈ ತುಂಬ ದುಡಿತಾ ಇದ್ದಾನೆ, ಸಾಲದಕ್ಕೆ ತುಂಬ ಸುಂದರವಾಗಿದ್ದಾನೆ, ಅದನ್ನು ಬಿಟ್ಟು ಬೇರೆ ಇನ್ನೇನು ಬೇಕಕ್ಕ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಭಾಗ್ಯ ನಿನಗೆ ತುಂಬ ನನಗೆ ತುಂಬಾ ಶಾಕ್ ಆಗುತ್ತೆ, ಅದು ಹಾಗಾದರೆ ಒಂದು ದಿನ ಒಂದು ಕೆಲಸ ಮಾಡು, ನಿನ್ನ ಮನೆಯಿಂದ ಬರ್ತಾ ಒಂದು ಡ್ರೆಸ್ ಹಾಕೊಂಬಂದು ಹಾಕ್ಕೊಂಡು ಬಂದಿದ್ಯಲ್ಲ, ಆ ಸೀರೆನ ಬಿಚ್ಚಾಕಿ ಆ ಡ್ರೆಸ್ನೇ ಹಾಕೋ, ಮನೆಗೆ ಹೊರಡೋಣ ಅಂತ ಹೇಳಿಬಿಟ್ಟು ಹೋಗಿ ಭಾಗ್ಯ ಒಳಗಡೆ ಬಂದುಬಿಟ್ಟು, ಅತ್ತೆ ನೀವು ಈಗ ಹುಡುಗನ ಕಡೆಯವರು ಬರ್ತಾ ಇದ್ದಾರಲ್ಲ ಅವ್ರಿಗೆ ಬರೋದು ಬೇಡ ಅಂತ ಹೇಳಿ ಅಂತ ಹೇಳಿದಾಗ ಮನೆಯವರೆಲ್ರಿಗೂ ಶಾಕ್ ಆಗಿ ಎಲ್ಲರೂ ಎದ್ದು ನಿಂತ್ಕೋತಾರೆ. ಸುನಂದ ಕೋಪ ಮಾಡಿಕೊಂಡು, ಭಾಗ್ಯ ಏನೇ ಆಗಿದೆ ನಿನಗೆ, ಯಾಕೆ ಈ ರೀತಿ ಎಲ್ಲ ಮಾಡ್ತಾ ಇದೆಯಾ ಅಂತ ಹೇಳಿದಾಗ ಕುಸುಮ ಕೂಡ ಹೌದು ಭಾಗ್ಯ, ಯಾಕೆ ಏನಾಯಿತು, ಯಾಕೆ ಈ ಥರ ನಿರ್ಧಾರ ತಗೊತಿದ್ಯಾ ಅಂತ ಹೇಳಿದಾಗ, ನಾನು ಸರಿಯಾಗಿ ನಿರ್ಧಾರ ತಗೊಂಡಿದ್ದೀನಿ ಅಂತ ಭಾಗ್ಯ ಹೇಳ್ತಾಳೆ. ಹಾಗಾದರೆ ನನ್ನ ತಂಗಿಗೆ ಮದುವೆ ಆಗೋದು ನಿನಗೆ ಇಷ್ಟ ಇಲ್ವಾ ಅಂತ ಸುಂದ ಸುನಂದ ಕೇಳಿದಾಗ, ಇಲ್ಲ ನನಗೆ ಈಗ ಅವಳು ಮದುವೆ ಆಗೋದು ಇಷ್ಟನೇ ಇಲ್ಲ ಅಂತ ಹೇಳಿದಾಗ ಸುನಂದ ಕೋಪ ಮಾಡಿಕೊಂಡು ತೆಗೆದುಕೊಂಡು ಕೆನ್ನೆಗೆ ಬಾರಿಸ್ತೀನಿ ನೋಡು ಅಂತ ಕೈನ ಮುಂದಕ್ಕೆ ಎತ್ತಾಳೆ. ಏನೇ ಏನೇ ಆಗಿದೆ ನಿನಗೆ ದೊಡ್ಡ ರೋಗ ಅಂತ ಸುನಂದ ಕೇಳಿದಾಗ, ಅಮ್ಮ ನಾನು ಸರಿಯಾಗಿ ಹೇಳ್ತಿದ್ದೀನಿ, ಪೂಜಾಗೆ ಇನ್ನೂ ಮದುವೆ ಆಗೋ ಮೆಚುರಿಟಿ ಬಂದಿಲ್ಲ, ಅದಕ್ಕೋಸ್ಕರನೇ ಈಗ ಮದುವೆ ಬೇಡ ಅಂತಿದ್ದೀನಿ ಅಂತ ಹೇಳಿದಾಗ, ಏನೇ ಮಾತಾಡ್ತಿದ್ಯಾ ನೋಡು ಭಾಗ್ಯ, ನಂಗೆ ಸುಮ್ಮನೆ ಕೋಪ ಬ ನೆತ್ತಿಗೆ ಏರಿಸ್ಬೇಡ, ಏನೇ ಆಗಿದೆ ನಿನಗೆ ಅಂತ ಸುನಂದ ತುಂಬ ಕೆಟ್ಟದಾಗಿ ಮಾತಾಡ್ತಿರುವಾಗ, ಅಮ್ಮ ನಾನು ಸರಿಯಾಗಿ ಮಾತಾಡ್ತಾ ಇದ್ದೀನಿ, ಪೂಜಾ ಹತ್ರ ನಾನು ಹೊರಗಡೆ ಒಂದು ಪ್ರಶ್ನೆ ಕೇಳಿದೆ, ಹುಡುಗ ನೀನು ಯಾಕೆ ಇಷ್ಟ ಪ ಆಗಿದ್ದಾನೆ ಅಂತ ಕೇಳಿದ್ದಕ್ಕೆ ಅವಳ ಆಸ್ತಿ ಇದೆ, ಮನೆ ಇದೆ, ಒಳ್ಳೆ ಕೆಲಸದಲ್ಲಿದ್ದಾನೆ, ಅದಕ್ಕೂ ಸಾಲದು ಅಂತ ತುಂಬ ಸುಂದರವಾಗಿದ್ದಾನೆ ಅಂತ ಹೇಳ್ತಾ ಇದ್ದಾಳೆ. ಅದೆಲ್ಲ ಹುಡುಗನ ಹತ್ರ ಇದ್ದು ಅವಳು ಮದುವೆ ಆಗ್ತಾ ಇದ್ದಾಳೆ ಅಂದರೆ ಅವಳಿಗೆ ಇನ್ನೂ ಮದುವೆ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇಲ್ಲ ಅಂತ ಅರ್ಥ. ಒಂದು ಗಂಡು ಹೆಣ್ಣು ಸಂಬಂಧ ಅನ್ನೋ ಆಗೋದು ಬರೀ ಹಣಕಾಸಿನ ಹೊರತು ಸುಂದರವಾದ ಮುಖದಿಂದ ಅಲ್ಲ. ಮುಖ ಬಣ್ಣ ಇವತ್ತಿರುತ್ತೆ, ನಾಳೆ ಮಾಸೋಗುತ್ತೆ. ಆದರೆ ಅವಳಿಗೆ ಒಬ್ಬ ಗಂಡ ಹೆಂಡತಿ ಸಂಬಂಧ ಅಂತ ಏನು ಅಂತಲೇ ಗೊತ್ತಿಲ್ಲ ಅಂತ ಭಾಗ್ಯ ಹೇಳಿದಾಗ ಅವಳು ಕರೆಕ್ಟಾಗಿ ಹೇಳಿದ್ದಾಳೆ, ಅದರಲ್ಲಿ ಏನಿದೆ ತಪ್ಪು ಅಂತ ಸುನಂದ ಹೇಳ್ತಾಳೆ. ಆಗ ಅಮ್ಮ ನೀನು ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ಹಣಕಾಸು ಇದ್ದ ತಕ್ಷಣ ಗಂಡ ಹೆಂಡತಿ ಆದರೆ ಜೀವನದಲ್ಲಿ ಇಬ್ಬರು ಖುಷಿಯಾಗಿರ್ತಾರೆ, ಏನಮ್ಮ ಅಂತ ಏನಮ್ಮ ಗ್ಯಾರಂಟಿ ನೋಡು, ಆ ಹುಡುಗ ಬಡವನಾದರೂ ಪರವಾಗಿಲ್ಲ, ಅವ್ರ ಹತ್ರ ಪೂಜಾ ನೋಡ್ಕೊಳ್ಳೋಷ್ಟು ಒಳ್ಳೆ ಗುಣ ಇದೆಯಾ, ಪೂಜಾ ಅವನು ನೋ ಗೌರವದಿಂದ ನೋಡ್ಕೊತಾನ, ಅದು ಮಾತ್ರ ಮುಖ್ಯವಾದದ್ದು. ಪೂಜನ್ ಭಾವನೆಗೆ ಬೆಲೆ ಕೊಡ್ತಾನ, ಅದು ಮಾತ್ರ ಮುಖ್ಯವಾದದ್ದು ಅಮ್ಮ. ಅದನ್ನು ಬಿಟ್ಟು ಅವನ ಹತ್ರ ಎಷ್ಟು ದುಡ್ಡಿದೆ, ಅವ್ನು ಯಾವ ಕೆಲಸದಲ್ಲಿದ್ದಾನೆ, ಅವ್ನು ನೋಡೋಕೆ ಹೇಗಿದ್ದಾನೆ ಅನ್ನೋದು ಯಾವುದು ಇಲ್ಲಿ ಮುಖ್ಯವಾಗಲ್ಲ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಧರ್ಮ ಸರಿಯಾಗಿ ಹೇಳಿದೆ ಮಗಳೇ, ನಿನ್ನ ಮಾತಲ್ಲಿ ತುಂಬಾ ತೂಕ ಇದೆ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಸುನಂದ, ಏನು ಬೀಗ್ರೆ ನೀವು ಇದೇ ರೀತಿ ಹೇಳ್ತಿದ್ದೀರಲ್ಲ ಅಂತ ಹೇಳಿದಾಗ ಸರಿಯಾಗಿ ಹೇಳ್ತಿದ್ದಾರೆ ಅಮ್ಮ, ನನ್ನ ಜೀವನದ ಆದಂಥ ಥರನೇ ಭಾಗ್ಯ ಪೂಜನ ಜೀವನ ಆಗೋದಕ್ಕೆ ನಾನು ಬಿಡೋದಿಲ್ಲ. ಪೂಜಾ ಎಲ್ಲೇ ಇದ್ರೂ ಅವಳು ಖುಷಿಯಾಗಿರಬೇಕು, ಅದೊಂದೇ ನನಗಿರೋ ಆಸೆ ಅಂತ ಭಾಗ್ಯ ಹೇಳಿದಾಗ ಅದೆಲ್ಲ ಏನೂ ಬೇಕಾಗಿಲ್ಲ, ಒಂದ್ಸರಿ ಮದುವೆ ಆದಮೇಲೆ ಮುಂದೆ ಇಬ್ಬರು ಅನುಸರಿಸ್ಕೊಂಡು ಹೋಗ್ತಾರೆ ಅಂತ ಹೇಳಿದಾಗ ಅಮ್ಮ ಅನುಸರಿಸ್ಕೊಂಡು ಹೋಗೋಕೆ ಮ ಹೋಗೋಕ್ಕೆ ಮದುವೆನೇ ಆಗಬೇಕು ಅಂತ ಏನಿಲ್ಲ, ಯಾರಮ್ಮ ಹೇಳಿದ್ದು ನೀನು ಅನುಸರಿಸ್ಕೊಂಡು ಹೋಗ್ತಾರೆ ಅಂತ? ಮದುವೆ ಆದಮೇಲೆ ಸಂಸಾರನೇ ಮುಗ್ದೋಗುತ್ತೆ, ಮದುವೆಗಿಂತ ಮುಂಚೆನೇ ಸಂಸಾರ ಸರಿದೂಗಿಸ್ಕೊಂಡು ಹೋಗೋ ತಾಳ್ಮೆ ಅವರಿಬ್ಬರಿಗೂ ಇದೆಯಾ ಇಲ್ವಾ ಅಂತ ನೋಡಬೇಕು ಅಷ್ಟೇ ಅಂತ ಹೇಳಿದಾಗ ಬೀಗ್ರೆ ನೀವಾದರೂ ಭಾಗ ಭಾಗ್ಯನಿಗೆ ಹೇಳಿ ಅಂತ ಸುನಂದ ಕುಸುಮಂಗೆ ಹೇಳ್ತಾರೆ. ಅವಳು ಹೇಳ್ತಿರೋದಲ್ಲಿ ಏನು ತಪ್ಪಿದೆ ಅಂತ ಸುನನ್ ಸುನಂದ ನೀವು ಯಾಕೆ ಅವಳ ಮನಸ್ಸನ್ನು ಅರ್ಥ ಮಾಡ್ಕೊತಿಲ್ಲ? ನನ್ನ ಕಣ್ಮುಂದೆನೇ ಒಂದು ಉದಾಹರಣೆ ಇದ್ರೂ ಅವರು ಆದರೂ ಕಣ್ಣು ಕಣ್ಮುಚ್ಕೊಂಡು ಹೇಗೆ ಇದನ್ನೆಲ್ಲ ಮಾತಾಡ್ತಿದ್ದೀರಾ? ಭಾಗ್ಯ ನಿಮಗೆ ಎಷ್ಟೇ ಅರ್ಥ ಆಗಿದ್ದಾಳೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಸೊಸೆಯಾಗಿ ನನಗೆ ಭಾಗ್ಯ ಪೂರ್ತಿ ಅರ್ಥ ಆಗಿದ್ದಾಳೆ. ಭಾಗ್ಯ ಹೇಳೋ ಮಾತಲ್ಲಿ ಯಾವ ತಪ್ಪು ಇಲ್ಲ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಸುನಂದಗೆ ಕೋಪ ಬಂದರೆ ಪೂಜಂಗೆ ಒಂದೇನೋ ಒಂಥರ ಖುಷಿಯಾಗಿ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಭಾಗ್ಯನ ತುಂಬ ಗ್ರೇಟ್ಫುಲ್ಲಿಂದ ನೋಡ್ತಾ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. Thank you so much for watching.